Hi hello friends, welcome back to our YouTube channel Kiran two point O vlogs. Please subscribe ಮಾಡಿ, ನನ್ನ ಓಲ್ಡ್ ವೀಡಿಯೋಸ್ ಕೂಡ ನೋಡಿ, ಚೆನ್ನಾಗಿ ಬಂದಿದೆ ವೀಡಿಯೋಸ್ ಎಲ್ಲ. ಪ್ಲೀಸ್ ಸಪೋರ್ಟ್ ಮಾಡ್ತಾ ಹೋಗಿ. ನಾನಿವತ್ತು ಹೊಸದುರ್ಗದಿಂದ ಕಡೂರಿಗೆ ಹೋಗ್ತಾ ಇದ್ದೀನಿ. ರೀಸನ್ ಏನಂತ ಹೇಳಿದರೆ, ನಮ್ಮ ಭಾವ ಹೊಸ ಮನೆ ಕಟ್ತಾ ಇದ್ದಾರೆ. ಸೊ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ ಅಂತೇಳಿ ಸ್ವಲ್ಪ ದಿನ ಇದ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸಿದ್ದರಾಮೇಶ್ವರ ಬಸ್ಸು, ಹೊಸದುರ್ಗದಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ. ಈ ಬಸ್ಸಲ್ಲಿ ಕಡೂರು ಹೋಗ್ತಾ ಇದ್ದೀನಿ. ಈ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಈ ಬಸ್ ಸ್ಟಾಪ್ ಇರೋದು. ಇಲ್ಲಿಂದ ಈಗ ಸೀದಾ ಕಡೂರು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೀವು ಹೋಗೋಣ. ಏನು ಡೈಲಿ ವ್ಲಾಗ್ಸ್ ಮಾಡೋದಾ, ಇಲ್ಲಾಂದರೆ ಪರ್ಟಿಕ್ಯುಲರ್ ಯಾವ್ದಾರು ಸಬ್ಜೆಕ್ಟ್ ಇಟ್ಕೊಂಡು ವೀಡಿಯೋಸ್ ಮಾಡ್ತಾ ಹೋಗೋದಾ ಅಂತ ಗೊತ್ತಾಗ್ತಿಲ್ಲ. ರೀಸನ್ ಏನಂತ ಹೇಳಿದ್ರೆ, ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ಆದರೆ ಆ ಬೇಸ್ ಮೇಲೆ ಇನ್ನು ಮುಂದೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಅದಕ್ಕೆ ವಾರಕ್ಕೆ ಎರಡೆರಡು ವೀಡಿಯೋ ಅಷ್ಟೇ ಸದ್ಯಕ್ಕೆ ಮಾಡ್ತಾ ಇರೋದು. ನೋಡಿ, ಬಸ್ ಹೊರಡ್ತು, ಹೊಸದುರ್ಗ ಬಿಡ್ತಾಯಿದ್ದೀನಿ. ರೋಡೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಈ ಕಡೂರು ರೂಟು. ರೋಡೆಲ್ಲ ಒಂದು ಸರಿ ರೆಡಿ ಆದರೆ ಆಮೇಲೆ ಸಿಕ್ಕಾಪಟ್ಟೆ ಬೇಗ ಹೋಗ್ಬೋದು ಕಡೂರಿಗೆ. ಕನ್ಸ್ಟ್ರಕ್ಷನ್ ನಡೆಯೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ. ನೋಡಿ, ಇದೇ ಹೊಸದುರ್ಗದ ಟಿ ಬಿ ಸರ್ಕಲ್. ಮುಂಚೆ ಈ ಥರ ಇರಲಿಲ್ಲ ಇದು, ಇವಾಗ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಹೈವೇ ಮಾಡ್ತಿದಾರಂತೆ, ಹೊಳಲ್ಕೆರೆ ಟು ಮೂಡಿಗೆರೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಒಂದು ಸರಿ ಕನ್ಸ್ಟ್ರಕ್ಷನ್ ಮುಗಿದ್ರೆ ಒಳ್ಳೆ ರೋಡ್ ಆಗುತ್ತೆ. ಏನೋ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ಗೆಲ್ಲ ಓಡ್ ಹೋಗ್ಬಿಡ್ಬೋದು ಆಮೇಲೆ. ನೋಡಿ, ಇದೇ ಹೊಸದುರ್ಗದ ಹೊಸ ಕೋರ್ಟು. ಮುಂಚೆ ಹಳೆ ಕೋರ್ಟ್ ಬಂದು ಟಿ ಬಿ ಸರ್ಕಲಲ್ಲಿ ಇತ್ತು, ಇದು ಹೊಸ ಕೋರ್ಟು. ಇದಾದಮೇಲೆ ನೆಕ್ಸ್ಟ್ ಸಿಗೋದು ಇದು ಫೈರ್ ಇಂಜಿನ್ ಆಫೀಸು ಹೊಸದುರ್ಗದ್ದು. ಇದೇ ನೋಡಿ ಫ್ರೆಂಡ್ಸ್, ನಮ್ಮೂರು ಅರಳಿಹಳ್ಳಿ ಗೇಟ್ ಇದು. ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಳಗೆ ಹೋದರೆ ನಮ್ಮೂರು ಸಿಗುತ್ತೆ. ಇಲ್ಲೇ ನಾವೆಲ್ಲ ಹುಟ್ಟು ಬೆಳೆದಿದ್ದು ಇದೇ ಊರಲ್ಲಿ. ನಮ್ಮ ಸೈಡ್ ಮಳೆಗಾಲ ಶುರುವಾಗಿದ್ದರೂ ಸ್ವಲ್ಪನೂ ಮಳೆ ಬರ್ತಿಲ್ಲ. ನೋಡಿ, ಇದೇ ಕೆರೆ ನೋಡಿ, ಅಂತರಘಟ್ಟ ಕೆರೆ, ಸ್ವಲ್ಪನೂ ನೀರಿಲ್ಲ. ಮುಂಚೆ ಎಲ್ಲ ಇದು ತುಂಬಿ ಕೋಡಿ ಹೊಡೆದು ರೋಡ್ ಮೇಲೆಲ್ಲ ನೀರು ಹೋಗ್ತಿತ್ತು. ಇವಾಗ ಒಂದು ಡ್ರಾಪ್ ಕೂಡ ನೀರಿಲ್ಲ ಕೆರೆಯಲ್ಲಿ. ಲೆಕ್ಕ ಹಾಕಿ ಯಾವ ರೀತಿ ಪರಿಸ್ಥಿತಿ ಬಂದೈತಿ ನಮ್ಮ ಕಡೆ ಅಂತೇಳಿ. ನಾವೀಗ ರೀಚ್ ಆದ್ವಿ ಅಜ್ಜಾಂಪುರ. ಇದೇ ನೋಡಿ ಫ್ರೆಂಡ್ಸ್, ಅಜ್ಜಾಂಪುರ ಬಸ್ ಸ್ಟ್ಯಾಂಡ್. ಹೊಸದುರ್ಗದಿಂದ ಎಕ್ಸಾಕ್ಟ್ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅಜ್ಜಾಂಪುರಕ್ಕೆ. ಇಲ್ಲೊಂದು ಟೆನ್ ಮಿನಿಟ್ಸ್ ನಿಲ್ಲಿಸ್ತಾರೆ ಬಸ್ಸು, ಪ್ರೈವೇಟ್ ಬಸ್ ಆದರೆ. ಗೌರ್ಮೆಂಟ್ ಬಸ್ ಆದರೆ ಡೈರೆಕ್ಟ್ ಹೊರಟ್ಬಿಡ್ತಾರೆ ಎರಡೇ ನಿಮಿಷದಲ್ಲಿ. ಫೈನಲಿ ಕಡೂರು ರೀಚ್ ಆದೆ. ಇದೇ ನೋಡಿ ಫ್ರೆಂಡ್ಸ್, ಕಡೂರಿನ ಚೆಕ್ ಪೋಸ್ಟ್. ಇಲ್ಲಿಂದ ಸ್ಟ್ರೈಟ್ ಹೋದರೆ ನಮ್ಮ ಬಾವರ ಮನೆ ಸಿಗುತ್ತೆ. ಹಾಗಾಗಿ ಇಲ್ಲೇ ಹೇಳ್ಕೊಂಬಿಟ್ಟೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ, ಈ ರೋಡಲ್ಲಿ ಹೋದರೆ K S R T C bus stop ಸಿಗುತ್ತೆ ನಿಮಗೆ. ಇದೇ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮತ್ತು ನಮ್ಮ ಭಾವನ ಕನಸಿನ ಮನೆ, ಡುಪ್ಲೆಕ್ಸ್ ಹೌಸ್ ಇದು. ಸೈಟ್ ಮೆಜರ್ಮೆಂಟ್ ಬಂದು ಫಿಫ್ಟಿ ಬೈ ತರ್ಟಿ ಇದೆ, ಐವತ್ತು ಮೂವತ್ತು.
ಟೋಟಲ್ ಈ ಮನೆಗೆ ನಾಲ್ಕು ಬೆಡ್ರೂಮು ಮಾಡಿಸ್ತಾ ಇದ್ದಾರೆ. ನಾಲ್ಕು ಬೆಡ್ರೂಮ್ ಕೂಡ ಮಾಸ್ಟರ್ ಬೆಡ್ರೂಮೇ ಮಾಡಬೇಕು ಅಂತೇಳಿ ನಮ್ಮ ಭಾವ ಮಾಡಿಸ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಕಡೂರು ಬಂದಾಗ ಇನ್ನೂ ಬೇಸ್ಮಟ್ಟ ಆಗಿತ್ತು. ಇವಾಗ ಬಂದಮೇಲೆ ನೋಡಿ ಎಷ್ಟು ಗೋಡೆ ಎಲ್ಲ ಸ್ಟಾರ್ಟ್ ಆಗಿದೆ, ಪಿಲ್ಲರೆಲ್ಲ ಆಲ್ರೆಡಿ ಹಾಕಿದ್ದಾರೆ. ಗೋಡೆ ಕಟ್ಟಡದ ಕೆಲಸ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಇಟ್ಟಿಗೆಗಳನ್ನ ನಾವು ತರಿಸೋದು ಉಳಿಯಾರಿಂದ. ನಮ್ಮ ಸೈಡು ಉಳಿಯಾರು ಇಟ್ಟಿಗೆಗೆ ತುಂಬ ಫೇಮಸ್ಸು. ನಮ್ಮ ಹೊಸದುರ್ಗ ಮನೆ ಕಟ್ಟಿಸ್ದಾಗಲೂ ಕೂಡ ನಾವು ಉಳಿಯಾರಿಂದನೇ ತರಿಸಿದ್ದು. ಈಗ ನಮ್ಮ ಭಾವ ಕಟ್ಟಿಸ್ತಾ ಇದ್ದಾರಲ್ಲ, ಇದಕ್ಕೂ ಕೂಡ ಉಳಿಯಾರಿಂದನೇ ತರಿಸಿರೋದು. ಇವನ್ನ ವೈರ್ ಕಟಿಂಗ್ ಇಟ್ಟಿಗೆ ಅಂತೀವಿ. ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ನಾರ್ಮಲ್ ಇಟ್ಟಿಗೆಗಿನ್ನ ತುಂಬ ಸ್ಟ್ರಾಂಗ್ ಇರುತ್ತೆ ಫ್ರೆಂಡ್ಸ್ ಇದು ಮನೆ ಕಟ್ಟೋಕ್ಕೆ. ರೀಸೆಂಟಾಗಿ ಎಲ್ಲರೂ ಮನೆ ಕಟ್ಟಿಸ್ತಾ ಇರೋದು ಇದೇ ಇಟ್ಟಿಗೆಯಿಂದನೇ. ಇವಾಗ ಕಬ್ಬಣ ಮತ್ತು ಸಿಮೆಂಟ್ಗೆ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ, ಎಲ್ಲದೂ ಒಳ್ಳೆ ಮಟೀರಿಯಲ್ಲೇ ತರಿಸಿದ್ದಾರೆ. ಕಬ್ಬಣ ಬಂದು Indus triple five T M T ಮತ್ತು ಸಿಮೆಂಟ್ ಬಂದು ಅಲ್ಟ್ರಾಟೆಕ್ ಸಿಮೆಂಟ್ ತರಿಸಿದ್ದಾರೆ ಫ್ರೆಂಡ್ಸ್. ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಅಂತ ಇದು ಲೇಔಟ್ ಇದು. ಈ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ಸೇರಿ ಒಂದು ಗ್ರೂಪ್ ಮಾಡ್ಕೊಂಡು ಈ ಚೀಟಿ ಥರ ಮಾಡಿಕೊಂಡು ಎಲ್ಲ ಇಷ್ಟಿಷ್ಟು ದುಡ್ಡು ಅಂತ ಹಾಕಿ ಆಮೇಲೆ ಸೈಟ್ನ ಹಂಚ್ಕೊಂಡಿರೋದು ಫ್ರೆಂಡ್ಸ್ ಇದು. ಇದೇನು ನೋಡ್ತಾಯಿದ್ರೋ ಇದು ಹಾಲು ಫ್ರೆಂಡ್ಸ್, ಇದು ಹಾಲ್ ಇದು. ಇದು ಫೋರ್ಟೀನ್ ಬೈ ಫಿಫ್ಟೀನ್ ಇದೆ. ಇದ್ರ ಪಕ್ಕದಲ್ಲೇ ಯುಟಿಲಿಟಿ ರೂಮು, ಎದುರುಗಡೆ ಒಂದು kitchen, Italian kitchen, open kitchen ಮಾಡಿಸ್ತಾ ಇದ್ದಾರೆ. ಕೆಲಸಗಾರರು ನೋಡಿ, ಆ ಹುಡುಗ ಬಂದು ಬಿ ಸಿ ಎ ಮಾಡ್ತೀಯಾನೆ. ಈಗ ಕಾಲೇಜ್ ರಜೆ ಇರೋದಕ್ಕೆ ಈ ಕೆಲ್ಸಕ್ಕೆ ಬರ್ತೀಯಾನೆ ನೋಡಿ. ನಮ್ಮ ಹೊಸದುರ್ಗಾಗಿನ್ನ ಇಲ್ಲಿ ಗಾರೆ ಕೆಲಸ ತುಂಬ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಾನು ಅಬ್ಸರ್ವ್ ಮಾಡಿದೆ, ನಮ್ಮ ಕಡೆ ಅಷ್ಟು ಡಿಸಿಪ್ಲಿನ್ಡಾಗಿ ಯಾವ ಮೇಸ್ತ್ರಿಗಳು ಕೆಲಸ ಮಾಡಿಸಲ್ಲ, ಇಲ್ಲಿ ತುಂಬ ನೀಟಾಗಿ ಮಾಡ್ತಾರೆ ಕೆಲಸ. ರೀಸೆಂಟ್ ಡೇಸಲ್ಲಿ ಯಾರೂ ಬಾಡಿಗೆ ಮನೆ ಕಟ್ಟಿಸ್ತಲ್ಲ ಫ್ರೆಂಡ್ಸ್, ಎಲ್ಲ ಡೂಪ್ಲೆಕ್ಸ್ ಮಾಡ್ಕೊತಿದ್ದಾರೆ. ಆ ಬಾಡಿಗೆ ಮನೆಗೆ ಹಾಕ್ತೀವಲ್ಲ ಬಂಡವಾಳ, ಅದೇ ಬಂಡವಾಳ ಬ್ಯಾಂಕಲ್ಲಿ ಇಟ್ಟರೆ ಅಲ್ಲಿ ಬರೋ ಇಂಟ್ರೆಸ್ಟು ಈ ಬಾಡಿಗೆ ಕೊಡೋರ್ಗಿನ್ನ ಜಾಸ್ತಿ ಇನ್ಕಮ್ ಇರುತ್ತೆ. ಹಂಗಾಗಿ ಈಗೆಲ್ಲ ಡೂಪ್ಲೆಕ್ಸ್ ಹೌಸ್ಗಳು ಮಾಡ್ಕೊತಿದ್ದಾರೆ. ಬಾಡಿಗೆದಾರರು ಟಾರ್ಚರ್ ಕೂಡ ತಡೆಯೋಕ್ಕಾಗಲ್ಲ, ಅಷ್ಟು ಹಿಂಸೆ ಕೊಡ್ತಾರೆ. ಹಂಗಾಗಿ ಪ್ರತಿಯೊಬ್ಬರು ಈಗ ಡೂಪ್ಲೆಕ್ಸ್ ಕಡೆ ವಾಲ್ತಿದ್ದಾರೆ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ಹೌಸ್ ಪ್ಲ್ಯಾನು. ಪಾರ್ಕಿಂಗಿಂದ ಹಿಡಿದು ಏನೇನು ಮಾಡಿಸ್ಬೇಕು ಅಂತ ನೀಟಾಗಿ ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ. ಇಂಜಿನಿಯರ್ ಬಂದು ಕಿರಣ್ ಅಂತ, ಚಿಕ್ಕಮಗಳೂರು. ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತಾರೆ. ಅವಾಗವಾಗ ಸೈಟ್ ವಿಸಿಟ್ ಮಾಡ್ತಾ ಇರ್ತಾರೆ, ಕೆಲಸ ನೋಡ್ತಾ ಇರ್ತಾರೆ, ಪ್ರೋಗ್ರೆಸ್ನೆಲ್ಲ ಪ್ರತಿಯೊಂದು ಕೂಡ ಚೆಕ್ ಮಾಡ್ತಾರೆ. ಎರಡು ಫ್ಲೋರ್ದು ನೀಟಾಗಿ ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ. ಒಂದು ಎರಡು ಮೂರು ಚೇಂಜಸ್ ಮಾಡಿಸಿ ಮಾಡಿಸಿ ನಮ್ಮ ಭಾವ ಫೈನಲ್ ಮಾಡಿರೋ ಪ್ಲ್ಯಾನ್ ಇದು. ಮತ್ತು ನಮ್ಮ ಭಾವ ವಾಸ್ತುನೆಲ್ಲ ತುಂಬ ನಂಬ್ತಾರೆ. ಹಂಗಾಗಿ ಮನೇನ ಕಂಪ್ಲೀಟ್ ವಾಸ್ತು ಪ್ರಕಾರನೇ ಮಾಡಿಸಿದ್ದಾರೆ. ವಾಸ್ತು ಹೇಳೋರನ್ನ ಕರ್ಕೊಂಬಂದು ಸೈಟ್ಗೆಲ್ಲ ಚೆಕ್ ಮಾಡಿಸಿ, ಇಂಥ ಇಟ್ಟಿಗೆನೇ ಈ ಸೈಡ್ ಇಡಬೇಕು, ಮಣ್ಣು ಈ ಸೈಡ್ ಹಾಕ್ಸ್ಬೇಕು ಅಂತ ಪ್ರತಿಯೊಂದು ಕಿಚನ್ ಯಾವ ರೀತಿ ಇರಬೇಕು, ಹಾಲ್ ಯಾವ ರೀತಿ ಇರಬೇಕು, ರೂಮ್ ಯಾವ ರೀತಿ ಇರಬೇಕು, ಏನು ಪ್ರತಿಯೊಂದು ವಾಸ್ತು ಪ್ರಕ ಪ್ರಕಾರನೇ ಮಾಡಿಸ್ಕೊಂಡು ಹೋಗ್ತಿದ್ದಾರೆ ಫ್ರೆಂಡ್ಸ್. ಮುಂದೆ ಏನೂ ಆಗಬಾರ್ದು, ಚೆನ್ನಾಗಿರಬೇಕು, ಮನೆಯಲ್ಲಿ ಚೆನ್ನಾಗಿ ಬದುಕಿ ಬಾಳಬೇಕು ಅಂತೇಳಿ ಪ್ರತಿಯೊಂದು ಕೂಡ ವಾಸ್ತು ಪ್ರಕಾರನೇ ಮಾಡಿಸ್ಕೊಂಡು ಹೋಗ್ತಿದ್ದಾರೆ.
ಯೂಟ್ಯೂಬ್ ವ್ಲಾಗ್ಸ್ ಮಾಡಬೇಕಾದ್ರೆ ಕನ್ಫ್ಯೂಷನ್ ಬರುತ್ತೆ ಫ್ರೆಂಡ್ಸ್. ಯಾವ ರೀತಿ ವಿಡಿಯೋಸ್ ಮಾಡೋದು, ಡೈಲಿ ವ್ಲಾಗ್ಸ್ ಮಾಡೋದಾ ಇಲ್ಲಾಂದರೆ ಕಂಟೆಂಟ್ ಓರಿಯೆಂಟೆಡ್ ವ್ಲಾಗ್ಸ್ ಮಾಡೋದಾ? ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆದರೆ ನನಗೂ ಗೊತ್ತಾಗುತ್ತೆ, ಓ ಇಂಥ ವಿಡಿಯೋ ಇಷ್ಟಪಡ್ತಾರೆ ಅಂತೇಳಿ. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಈಗ ವಾರಕ್ಕೆ ಎರಡೇ ಮಾಡ್ತಾ ಇರೋದು. ಯಾವ ಟೈಪ್ ಕಂಟೆಂಟ್ನ ಜನರು ಇಷ್ಟಪಡ್ತಾರೆ ಅಂತ ನೋಡ್ತಾಯಿದ್ದೀನಿ. ಯಾವ್ದಾದ್ರು ಒಂದು ಕಂಟೆಂಟ್ ವೈರಲ್ ಆಯಿತು ಅಂದರೆ ಅದೇ ಬೇಸ್ ಮೇಲೆ ಇನ್ನು ಮುಂದೆ ವೀಡಿಯೋಸ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾನು ಯೂಟ್ಯೂಬ್ ವೀಡಿಯೋಸ್ ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿದರೆ ಎಲ್ಲ ಥರನೂ ಇದೆ. ಈ ಅಗ್ರಿಕಲ್ಚರ್ ಬಗ್ಗೆ ಮಾಡಿದ್ದೀನಿ, ಈ ಡೈಲಿ ವ್ಲಾಗ್ಸು ಮಾಡಿದ್ದೀನಿ, ಕೆಲವೊಂದು ಕಂಟೆಂಟ್ ಇರೋದನ್ನು ಮಾಡಿದ್ದೀನಿ, ಮತ್ತು ಈ ದೇವಸ್ಥಾನಗಳು ವಿಸಿಟ್ ಮಾಡಿರೋದು ಮಾಡಿದ್ದೀನಿ, ಇಂಥವನ್ನೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಯಾವುದಾದ್ರೂ ಒಂದು ಥರದ ವೀಡಿಯೋ ಕ್ಲಿಕ್ ಆದರೆ ಅದೇ ಥರ ಮಾಡ್ಕೊಂಡು ಹೋಗೋಣ ಅಂತ ಇನ್ಮೇಲೆ ಫ್ರೆಂಡ್ಸ್. ಇವರೇ ನೋಡಿ ಫ್ರೆಂಡ್ಸ್, ನಮ್ಮ ಭಾವ ಮಲ್ಲಿಕಾರ್ಜುನ್ ಅಂತ, ಡೆಪ್ಯೂಟಿ ತಹಸೀಲ್ದಾರು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಡೈಲಿ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಬಂದು ಎಲ್ಲ ಲೇಬರ್ಸ್ಗಳನ್ನೆಲ್ಲ ಮಾತಾಡಿಸ್ಕೊಂಡು ಕಷ್ಟ ಸುಖ ವಿಚಾರಿಸ್ಕೊಂಡು ಆಮೇಲೆ ಆಫೀಸ್ಗೆ ಹೋಗ್ತಾರೆ. ಈ ನಾಯಿ ಬಂದು ನಮ್ಮ ಭಾವ ಬಾಡಿಗೆ ಮನೇಲಿದ್ದಾರಲ್ಲ, ಆ ಮನೆ ಓನರ್ ನಾಯಿ ಇದು. ಈ ನಾಯಿ ಬಂದು ಒಂಥರ ವಿಚಿತ್ರ ನಾಯಿ ಇದು. ಯಾವ ರೀತಿ ಅಂದರೆ ಗಜನಿ ಥರ, ಸೈಕೋ ಥರ. ಒಂದೊಂದು ಟೈಮ್ ತುಂಬ ಸಾಫ್ಟಾಗಿ ತುಂಬ ಫ್ರೆಂಡ್ಲಿ ಆಗಿರುತ್ತೆ, ಒಂದೊಂದು ಟೈಮ್ ಹುಚ್ಚಾಡ್ದಂಗೆ ಆಡ್ತಿರುತ್ತೆ, ಸಾಕ್ದವ್ರನ್ನೇ ಕಚ್ಚಕ್ಕೆ ಹೋಗ್ತಿರುತ್ತೆ. ಒಂಥರ ಸ್ಪ್ಲಿಟ್ ಪರ್ಸನಾಲಿಟಿ ನಾಯಿ ಇದು. ಒಂದ್ಸರಿ ನಮ್ಮ ಅಕ್ಕನ ಮಗಳು ರಚನನ್ನ ಕೈಯಲ್ಲೇನೋ ಪಾನಿಪುರಿ ಏನೋ ಇಟ್ಕೊಂಡಿದ್ಲು ಕವರಲ್ಲಿ, ಅದನ್ನು ಇಸ್ಕೋಬೇಕು ಅಂತೇಳಿ ಅವಳನ್ನ ಓಡಿಸ್ಕೊಂಡು ಹೋಗ್ಬಿಟ್ಟಿತ್ತು. ಅವಳು ಮೊದಲೇ ನಾಯಿ ಕಂಡ್ರೆ ಭಯ, ಆ ಪಾನಿಪುರಿನ ಹಂಗೆ ಎಸ್ದ್ಬಿಟ್ಟಿದ್ಲು. ಬೀದಿ ನಾಯಿಗಳನ್ನ ಸಾಕಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಆ ಬೀದಿ ನಾಯಿಗಳು ಹೆಂಗೆ ಅಂದರೆ ತುಂಬ ಅಗ್ರೆಸಿವು, ಅವುಗಳ ನೇಚರ್ನ ಯಾವತ್ತೂ ಬಿಡಲ್ಲ. ಈ ಹೈಬ್ರಿಡ್ಡು ಈ ಜಾತಿ ನಾಯಿ ಥರ ಅಲ್ಲ ಇವು, ಒಂದೊಂದು ಟೈಮ್ ತುಂಬ ಅಗ್ರೆಸಿವ್ ಆಗ್ಬಿಡ್ತವೆ, ಕಂಟ್ರೋಲ್ಗೆ ಸಿಗಲ್ಲ. ಹಾಗಾಗಿ ಬೀದಿ ನಾಯಿ ಸಾಕೋರು ಸ್ವಲ್ಪ ಹುಷಾರಾಗಿ ಸಾಕ್ರಿ. ಆ್ಯಕ್ಚುಲಿ ಇದು ಬೀದಿ ನಾಯಿ, ಇದು ಇದು ಯಾವುದೇ ಜಾತಿ ನಾಯಿ ಅಲ್ಲ. ನೋಡಿ ಇವರೇ ಮಹೇಶ್, ಬೈಕ್ ಮೇಲೆ ಕೂತಿಯಾರಲ್ಲ ಅವರೇ ಕಂಟ್ರಾಕ್ಟ್ರು. ಈ ಮನೆ ಅವರೇ ಕಟ್ಟಿಸ್ತಾ ಇರೋದು ನಿಂತು. ಸ್ಟಾರ್ಟಿಂಗ್ ಇವ್ರನ್ನ ನೋಡಿದಾಗ ಇವ್ರು ಯಾರು ಚಿಕ್ಕ ಹುಡುಗನ ಥರ ಇದ್ದಾರಲ್ಲ, ಇವ್ರು ಕಂಟ್ರಾಕ್ಟ್ರ ಅಂದ್ಕೊಂಡೆ. ಆಮೇಲೆ ವಿಚಾರಿಸಿದ ಮೇಲೆ ಗೊತ್ತಾಯಿತು, ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಕಂಟ್ರಾಕ್ಟ್ ಮಾಡ್ತಾ ಬರ್ತಿದ್ದಾರೆ. ಇಲ್ಲೆಲ್ಲ ತುಂಬ ಫೇಮಸ್ಸು ಕಡೂರಲ್ಲಿ. ಅಟ್ ಎ ಟೈಮು ನಾಲ್ಕು ನಾಲ್ಕು ಮನೆ ಕ ಏನು ಕಂಟ್ರಾಕ್ಟ್ ಮಾಡ್ತಾರೆ. ತುಂಬ ಲೇಬರ್ಸ್ಗಳು ಇಟ್ಕೊಂಡಿದ್ದಾರೆ. ಕೆಲಸನೂ ಕೂಡ ಅಷ್ಟೇ ಕ್ವಿಕ್ಕಾಗಿ ಮಾಡ್ತಾ ಹೋಗ್ತಾರೆ. ಎಲ್ಲ ಒಳ್ಳೊಳ್ಳೆ ಲೇಬರ್ಸ್ಗಳಿದ್ದಾರೆ ಇವ್ರ ಜೊತೆ. ನಮ್ಮ ಸೈಡು ಹೊಸದುರ್ಗ ಕಂಪೇರ್ ಮಾಡಿದರೆ ಇಲ್ಲಿ ಲೇಬರ್ಗಳಿಗೆಲ್ಲ ಒಳ್ಳೆ ಪೇಮೆಂಟೇ ಇದೆ. ನಮ್ಮ ಕಡೆ ಎಲ್ಲ ಇಷ್ಟೊಂದೆಲ್ಲ ಕೊಡಲ್ಲ, ಇಲ್ಲಿ ಕೊಡೋಷ್ಟು ಒಳ್ಳೆ ಪೇಮೆಂಟು ಇದೆ, ಒಳ್ಳೆ ಊಟ ಮತ್ತು ಈ ಪೆಟ್ರೋಲು ಚಾರ್ಜಸ್ ಕೂಡ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬರೇ ಜಾಸ್ತಿ ಆಗ್ತಿಲ್ಲ. ಎಷ್ಟು ವೀಡಿಯೋಸ್ ಮಾಡಿದ್ರು ಆಲ್ಮೋಸ್ಟ್ ಒಂದು ಮೂವತ್ತೈದು ವೀಡಿಯೋ ಹಾಕಿದ್ದೀನಿ. ಸಬ್ಸ್ಕ್ರೈಬರ್ ಎಲ್ಲೋ ದಿನಕ್ಕೆ ಒಂದು ಎರಡು ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ.